ಅಲ್ಲ ಇವನ ಅವನ ಚಾವಿನ ಬಿಟ್ಟು ಬಂದಿ ಏನ್? ಅವ ಎಲ್ಲದ ನಾವು ಮಾರುತಿ ಎಲ್ಲಿ ಕಾಣವಲ್ಲಲ್ಲ. ಏ ಮಾರಿ, ಏ ಎಲ್ಲದಿ ಬಾ, ಜಲ್ದಿ ಬಾ, ಬಂದಿನಿ ಗೊತ್ತಾಗುದಿಲ್ಲ ನಿನಗ. ಆ ಕಪಾಟ್ನಾಗ ಚಾವಿ ಬಿಟ್ಟಿ ನೋಡು, ತೊಂಬಾ. ಏನ್ ನಾವು ಜರ ಮರಿ ಮರಿತೀವಿ, ನೆನಪಿನ ಶಕ್ತಿ ಕಡಿಮೆ ಆಗಿರ್ತದೋ. ಹ್ಞೂ ಮತ್ತೆ ಆತಾಳ, ಜಲ್ದಿ ಬಾ. ಅಂದಂಗ ಇವ ಎಲ್ಲಿ ಹೋಗ್ಯಾನ ಇವ ಲಪಂಗ ಭೀಮ? ಅದೊಂದು ಕೆಲಸ ಆಗಿ ಬರ್ತದ, ಅದೊಂದ್ ತಗೊಂಡ ಬ್ಯಾನ್ ಹತ್ತಿ ಬಿಡ್ತಾನ. ಇವ್ನು ಹಿಡಿದ ವಾಕ್ಯ ಆಗ್ಯದ ನನಗ. ಏ ಜಲ್ದಿ ಬಾರೋ, ರಾತ್ರಿನೇ ಬಾ ಅಂತ ನಾ ಹೇಳಿರ್ತೀನಿ, ಆದ್ರೂ ಎಲ್ಲಿ ಬಿದ್ದು ಬರ್ತಾನೋ ಏನು, ಮುಂಜಾನೆನ ಬರ್ತಾನ. ಹಿಂಗಾದ್ರೆ ಕೆಲಸ ಆಗ್ತಾವ ಹೊಲ್ದಾನು, ನೆತ್ತಿ ಸಾಕಾಗ್ಯದ. ಏನ್ ಇವ್ರ ನಾ ಇಟ್ಕೊಂಡಿನೋ ಏನ್ ಅವ್ರ ನಾನು ಇಟ್ಕೊಂಡಾರು, ನನಗ ತಿಳಿಯವಲ್ದು ಹೋಗು. ಅಂದೊಂದು ಟೈಮ ಸುಮಾರ ಇಷ್ಟು ದಿನ ಆದ್ರೂ ಒಂದು ಕನ್ಯಾ ಸಿಗ್ಲಿಲ್ಲ ನನಗ. ನಾ ಕನ್ಯಾ ನೋಡಾಕನು ಹೋಗ್ಲಿಲ್ಲ, ಅವ್ರು ಕನ್ಯಾ ಐತೆ ಅಂತ ನನ್ನ ಹತ್ರ ಬಂದು ಒಬ್ರು ಹೇಳಿಲ್ಲ. ಅದ್ರಾಗ ಬೇರೆ ಮಂದಿಗೆ ವ್ಯವಸ್ಥೆ ಮಾಡೋದಾಗ್ಯದ ನನ್ನ ಹಣೆ ಬರ. ಎಲ್ಲರಿಗೂ ಆರಾಮಿರ್ಯಪ್ಪ ಅನ್ನೋದು, ಜೋಡಣ ಮಾಡೋದು, ಕೂಡೋದು. ಆರಾಮಿರ್ಯಪ್ಪ ಅನ್ನೋದು, ಜೋಡಣ ಮಾಡೋದು, ಕೂಡೋದು. ನನ್ನ ಕೈಯಾಗ ಏನೈತಿ, ಎಲ್ಲಾ ಅವನಿಗೆ ಬಿಟ್ಟದ್ದು ಅವನ ಕೈಯಾಗ ಐತಿ.
ಮಾಲಕ್ ಬಂದಾನೇನು? ಅವಾಜ್ ಓ ಬಂದಾರಲ್ಲ ಓ ಮರ. ನಮಸ್ಕಾರ ರೀ ಮಾಲಕ್ರ, ಈಗ ಬಂದ್ರ ಏನ್ರಿ?
ಹಾ ಹಾ ಏ ನೀನ್ ಅವನ ನೀ ಏನ್ ಮಾಡಕತ್ತಿಲಿ?
ಏ ಟ್ರಾವೆಲ್ ಕಟ್ಕೊಳತ್ತೇನ್ರಿ?
ಏ ಇವನ ಅವನ ಏನ್ ನನ್ನ ಎದುರುಗಡೆನ ಐತಿ ಏನದು?
ಅಲ್ಲ ಸಡ್ ಸಡ್ಲಾಗಿತ್ರಿ.
ಯಾವ ಲೇವ ಇಲ್ಲಿ ಬಂದ ಸಡ್ಲು ಮಾಡ್ಬೇಕನ?
ಇಲ್ರಿ ಅವಂಸ
ಯಾಕ ಇಟ್ಟೊತ್ತಲ್ಲ ಸಡ್ಲ ಆಗಿದ್ದು ಗೊತ್ತಿಲ್ಲ ನಿನಗ?
ಅಲ್ರಿ, ಆ ತೊಗರ್ಯಾಗ ಕಸ ತೆಗಿಲತ್ತಾಳಲ್ರಿ ಆಕಿ, ಆ ಒಟ್ಟು ಕಸ ತಂದ್ ವಡ್ಡಿಗೆ ಹೋಗಿಲತ್ತಿದ್ದೆ.
ಹಾ ಹಾ ಅದು ವಡ್ಡಿಗೆ ಹೋಗಿದ, ಇಲ್ಲಿ ತಂದು ನನಗ್ ತೋರಿಸಿ ಹೊಂಟೇನು.
ಹಾ ರೀ. ಯಪ್ಪಾ ದೇವ್ರು, ನಿಮ್ ಸೌಂಡ್ ಬತ್ತು ಮಾಲಕರು ಬಂದಾರಲ್ಲ ಅಂತೇಳಿ ಗಡಬಡ್ಲೆ ಬಂದ, ಸಡ್ಲಾಗಿತ್ತು ಕಟ್ಕೊಂದಿನಿ. ಏನ್ ತಪ್ಪೈತ್ರಿ? ಕುಂದ್ರಿ
ಬಾ, ನನ್ನ ಹತ್ರನ ನಿಂದು ಸಡ್ಲ ಆಗೋದು.
ಕುಂದ್ರಿ ಕುಂದ್ರಿ. ಹಿಂಗ್ಯಾಕ್ರಿ ಮಾಲಕ್ರ, ಎಂದು ಸಿಟ್ಟಿಗೆ ಬಂದಿಲ್ಲ, ಹಿಂಗ್ಯಾಕ್ ಸಿಟ್ಟಿಗೆ ಬರತ್ರಿ?
ಏನ್ ಮಾಡಕತ್ತೈತಿ?
ಬಾಳ ಆಯ್ತೇನ್ರಿ ಬಂದ್ ಮಾಲಕ್ರ?
ಏ ನಿನ್ನ ಅವನ ಸೀದಾ ಕುಂದಿರ್ಲೆ.
ನೋಡಿದ್ರೆ ನೀವು?
ಏನಲ್ಲಿ
ಅದೇ ಕನ್ಯಾ ನೋಡ್ಲಕ್ ಹೋಗ್ತೀನಿ ಅಂದಿದ್ರಲ್ಲ, ನೋಡಿದ್ರೆ ಏನಂದೆ?
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಯಾರ್ಲೇ ಯಾರಲ್ಲೇ ಕನ್ಯಾ ನೋಡಕ್ ಹೋಗ್ಯಾರ? ನಿನ್ನ ಅವನ ಕನ್ಯಾದ ಬದ್ಲಿ ನಿನ್ನ ನೋಡೋದಾಗ್ಯದ.
ಇಲ್ರಿ, ನನಗ್ ನಿಮ್ಮನ್ ನೋಡಿದ್ರ ನನಗ ಅಯ್ಯೋ ಅನಸ್ಲತ್ತದ.
ಹ್ಮ್ ಅಂತದ. ಆದ್ರ ನೀನ ಆ ಕಡೆ ಚೈನಿ ಮಾಡಕತ್ತಿದಿ.
ಏ ಎಲ್ಲಿದ್ರಿ, ಎಲ್ಲ ನಿಮ್ಮ ಆಶೀರ್ವಾದ್ರಿಪ್ಪ.
ಏನ್ ಆಶೀರ್ವಾದ ನಿನ್ನ ಅವನ ನಶಿನಾಗ ಒಂಡು ಇಲ್ಲಿ ಏಳು ಅನ್ನೋದ್ರಾಗ ಇರು ಅಂತ ಹೇಳಿ ನೀನು ಹೊಲ್ದಾಗ.
ಹ್ಞೂ ರೀ,
ಮತ್ತೆ ಅಲ್ಲಿ ತನ ಎಲ್ಲಿ ಕಿಶಾಕ್ ಹೋಗಿದ್ದಿ?
ನಿನ್ನೆ ಬರ್ಬೇಕಂದಿದ್ದೆ ರೀ. ಅದ್ರಾಗ ಜುಬ್ರ ಮಳಿ ರೀ, ತಂಡಗ್ ಹವಾ, ಇದ್ರ ಗಾಡ್ರಿ ಬೆನ್ ಗಾಳಿ ಆದ್ರ ಬರ್ತಿದ್ದೆ ರೀ ನಾ.
ಹಾ, ಬೆನ್ ಗಾಳಿಗೆ ಬರ್ತೀಯಪ್ಪ, ಇದ್ರ ಗಾಳಿ ಇದ್ರ ಬರಂಗಿಲ್ಲಿ. ಹ್ಮ್, ಹೆಂಗ್ ಹೇಳ್ತಾನ ನೋಡಿ ಇವನು ಅವನು, ಇದ್ರ ಗಾಳಿ ಬೆನ್ ಗಾಳಿ ಅಂತೇಳಿ. ನಿನ್ನ ಅವ್ನು ನಿನಗ ಗಾಳಿನ ಎದುರು ಹೋಗ್ಬೇಕು ಹಂಗದಿದಿ.
ಅಡ್ ಬಿದ್ದೆ ಮಾಲಕ್ರ.
ಅಡ್ಡಿ ಯಾಕೆ ಬೀಳ್ತಿದಿ ನೋಡು, ಅನು ಮಾಡ್ಕೊಂಡು ಹೆಂಗ್ ಕೂಡ್ತಿದಿ ಕೂಡು. ಹೊಲ್ದಾನ ಎಲ್ಲಿ ಹೋಗಿದ್ದಿ?
ತೊಗರ್ಯಾಗ ಕಸ ತೆಗಿಲಿತ್ತಿದ್ರಿ, ಊಟ ಟೈಮ್ ಆಯ್ತು, ಅದಕ್ ಊಟಕ್ ಬಂದೇನ್ರಿ ಮಾಲಕ್ರ.
ಹೌದು, ಕಸ ತೆಗಿತೀನಿ ಅಂದಿ, ಎಲ್ಲಿ ಐತೆ ಅದು ನಿನ್ ಕುರುಪಿ?
ಅಲ್ಲೇ ಒಕಟ್ ಬಂದೇನ್ರಿ, ಊಟಕ್ ಬರ್ಬೇಕತ್ತ.
ಅಲ್ಲೇ ಇಟ್ಟು ಬಂದ್ಯಾ?
ಹಾ ರೀ.
ಹಾ ಹಾ ಹಾ, ಚಲೋ ಕೆಲಸ ಮಾಡ್ತೇವ. ಅಲ್ಲ, ಈ ಮಗನು ಸಣ್ಣಾಗಿ ಕಸ ತೆಗಿಯಾಗ ಹಣಿಕೆ ಹಾಕಿರ್ಬೇಕಲ್ಲ.
ನಾ ತೆಗದ್ ಕಸ ಅವನೇ ಹಿಂದ್ ಒಕಟೇನ್ರಿ ಎಲ್ಲಾ.
ಹ್ಞೂ, ಮತ್ತೆ ಅದಕ್ಕದನವ.
ಏ ನಾನ್ ಕೆಲ್ಸ ಮಾಡುದ್ರೇನ್ರಿ?
ಏ ಎಂತದಪ್ಪ, ಹೆಣ್ಮಕ್ಳು ತೆಗೆದನ್ನ ಕಿತ್ತಾಕ್ ಹೋಗವ ನೀನು.
ಮತ್ತಿ ಬ್ಯಾರೆ ತೆಗ್ದಾನು ಮಾಡ್ತೀನಲ್ರಿ ಹಂಗೆ.
ಏ ಏನ್ ಮಾಡ್ತಿಲ್ಲ ನೀನ್ ಅವನ ಅಲ್ಲಿ ಎಡಿ ಒಡಿ ಬಡಿದ್ ಮಗನ ಕಸಕ್ಕೆ ಯಾಕೆ ಹೋಗಿದಿ? ಎಡಿ ಹೊಡಿದ್ ಬಿಟ್ಟು.
ಹೆಂಗ್ ಹೇಳಿ ಹೊಡಿತಾರಿ? ದಿಂಡ್ ಒಳಗದಾವ ಅಲ್ಲಿ ಕೀಲಿ ಬಿಟ್ಟು ಬಂದಿರಿ.
ಹಾ,
ಮುಂಜಾನೆ ನಿಮ್ಕಿಂತ ಮೊದಲು ಬಂದೇವ್ ನಾವ್ ಕೀಲಿ, ಮತ್ ನೀವು ತರ್ತೀರ ನಾವ್ ಸುಮ್ ಕೂತೇವಿ.
ಕೀಲಿ ಮುರಿಬೇಕು ಮಗನ, ನಿನಗೇನು ದೊಡ್ಡ ಆಗದ? ಎಂತಿಂತ ಕಪ್ಪಿಗಳ ಮುರಿದು ಬಂದ್ ಮಗ ನೀ. ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಬರ್ತಿದಿ, ಕೀಲಿ ಇಲ್ಲ ಕೀಲಿ ಇಲ್ಲ ಅಂತಿದಿ. ಏ ನಿನಗೇನು ತೆಗಿಯಕ್ಕಾಗುದಿಲ್ಲ?
ಏ ಹೋಲ್ ಬಿಡ್ರಿ, ಚಲೋ ಕೀಲಿ ಯಾಕೆ ಮುರಿಯದ್ರಿ? ಅದು ಬಿಡ್ರಿ ಮಲಕ್ರ, ನಾ ಒಂದ್ ವಿಚಾರ ಮಾಡೀನ್ರಿ.
ಹಾ, ಏನ್ ಮಾಡಿ ಹೇಳು.
ಅದು ನೀವು ಹ್ಞೂ ಅಂದ್ರ ಹೇಳ್ತೀನಿ. ಮತ್ತ ಈಗ ಸುಗಲವನ ಕೂಡಿ ಅದನ್ನ ಮಾತಾಡೀವ್ರಿ.
ಹಾ, ಈಕಿನೂ ಇದ್ಲನು ಮಾತಾಡಾಗ.
ಮತ್ತ ಮುಂಜಾನೆ ಹಿಡ್ದ ಇಬ್ರು ಕೂಡಿ ಅದೀವಲ್ರಿ ನಾವು.
ಹಾ ಹೌದಲ್ಲ, ಕಸ.
ಏನಿಲ್ರಿ, ಅಲ್ಲಿ ಒಂದ್ ಕನ್ಯಾ ಅದ, ನಾ ನೋಡೀನ್ರಿ.
ಹಾ ಹಾ ಹಾ,
ನಿಮ್ದೊಂದ್ ಹಠಾನೇ ಬ್ಯಾರೆ ಆದ್ರಿಪ್ಪ. ನೋಡ್ರಿ, ಕನ್ಯಾ ಇದ್ದವ್ರ ಮನಿಗ್ ನಾವ್ ನೋಡ್ಲಕ್ ಹೋಗ್ಬೇಕು. ನೀವ್ ಇಷ್ಟು ವರ್ಷ ಆದ್ರು ಅವ್ರೇ ನಮ್ ಮನಿಗ್ ಬರ್ಲಿ ಅಂತ ಕೂತೀರಿ. ಯಾರ್ ಬಂದ್ ಹೆಣ್ ಕೊಡ್ತಾರು?
ಏನ್ ಕಡಿಮೆ ಆಗ್ಯದಲ್ಲ ನನಗ, ನಾನ ಹೋಗಕ?
ಬೇಕಾದಂತದಿಲ್ರಿ, ನೀವು ಕೊಟ್ಟೆದಿಪತಿ ಇರೋಲ್ಯಾಕ ಹೆಣ್ಣು ನೋಡ್ಲಕ್ ನಾವೇ ಹೋಗ್ಬೇಕ ಅವ್ರ ಮನಿಗೆ.
ಹಾ, ಹೆಂಗೈತೆ?
ಹಾ, ಮತ್ತ ನನಗ್ ರಗಡ ಆಸ್ತಿ ಅದ, ನನ್ನ ಮನಿಗೆ ಬರ್ಲಿ ನನ್ನ ಮನಿಗೆ ಬರ್ಲಿ ಅಂದೆ. ನಿಮಗ್ ಅರವತ್ತೊಂದ್ ವರ್ಷ ಅದು ಈಗ ಹಿಂಗ ಸಾಯ್ಬೇಕತ್ರಿ ಏನ್ ಹೆಂಗ?
ಹಾ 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 ಹಾ, ಹೌದು ಹೌದು ಹೌದು, ನೀ ಹೇಳುದು ಬರಬರಿಲೆ. ರೆಡಿ ಆಗ್ತೀನಿ ನಾನು, ಶೃಂಗಾರ ಆಗ್ತೀನಿ.
ಹಾ ರೀ, ನೀವ್ ನೀವು ಬರ್ಲಿಕ್ಕೂ ನಡೀತದ್ರಿ.
ಕನ್ಯಾ ನೋಡಕ್ಕೆ ಅಂದ್ ಹೋಗೋಣ.
ಹುಡುಗಿ ಏಕ್ ನಂಬರ್ ಐತಿ. ಅವ್ರಪ್ಪ ಯಾಕಂದ್ರ ಅವರು ಬಡತನ ಪರಿಸ್ಥಿತಿ ಅವ್ರ ಅದಾರ. ನಾ ಹೇಳ್ತೀನ್ರಿ ಹೋಗಿ.
ಇನ್ನವನ ನೀ ಬರ್ಲಿಲ್ಲ ಅಂದ್ರು ನಡೀತದ ಅಂತೇಳಿ ಮತ್ತೆ ಇಂಥ ತಂದು ಜೇಂಟ್ ಮಾಡಿ
ಏ ಏನ್ರಿ ಏಕ್ ನಂಬರ್ ಅಂದ್ರ ತಿಳ್ಕೊಬೇಕು ನೀವು.
ಮೂಗು ಚೂಪ್ ಇರ್ಬೇಕು ನೋಡ್ ನನಗ.
ಬಟ್ ಅದೊಂದ್ ಚೂಪ್ ಇದ್ರ ಆಯ್ತ್ರಿ.
ಸಾಕು.
ಹಾ ಹಾ ಹಿಂಗ್ರಿ, ಆಯ್ತ್ ಹೇಳ್ರಿ.
ಹ್ಮ್
ಮೂಗ್ ಚೂಪ್ ಇದ್ದಿದೆ ನೋಡೋಣತ್ತ.
ಹಾ
ಹುಡುಗಿ ಮಾತ್ರ ಭಾರಿ ಅದ. ಇವತ್ ಹೋಗಿ ಮಾತಾಡಂದ್ರ ಅವ್ರ ಅಪ್ಪನ ಕೂಡ ಮಾತಾಡ್ತೇನ್ರಿ.
ಮಾತಾಡಲಿ, ನನ್ನ ಸಂಬಂಧ ಈ ನಮನಿ ಬಡ್ದಾಡ್ತಿ ಅಂದ್ರೆ ಏನಲ್ಲಿ ನಿನಗೆ ಏನ್ ಬೇಕು ಅದನ್ನ ಮಾಡ್ತೀನ.
ಒಂದ್ ಕೆಲ್ಸ ಮಾಡೋಣ್ರಿ, ಇವತ್ತ ಹೋಗಿ ಅವ್ರ ಅಪ್ಪನ ಕೂಡ ಮಾತಾಡಿ ನೀವು ಸುಗುಲನ್ ಕೂಡ ಒಂದ್ ಜರ ಮಾತಾಡ್ಕೋತ ಕುಂದ್ರಿ.
ಏನು
ನಾ ಹೋಗಿ ಅವ್ರ ಅಪ್ಪನ ಈ ಕಡೆ ಕರ್ಕೊಂಡ್ ಬರ್ತೇನಲ್ಲ, ಇಲ್ಲೇ ಮಾತಾಡಿ ಬಿಡುನು.
ಇಕ್ಕಿ ಜೋಡಿ
ಏ ಮಾತಾಡ್ಕೋತ ಕುಂದ್ರಿ.
ಮಂದಿ ಏನಂದಾರಲ್ಲಿ?
ನಾನು ರಗೌಡ್ ಹೇಳ್ದ ಮದ್ವೆ ಆರಿ ಮದ್ವೆ ಆರಿ ಅಂದ, ಒಟ್ಟೆ ಮದ್ವೆ ಆಗ್ಲಿಕ್ಕೆ ವಲ್ಲ ಅಂತೀರಿ ನೀವು.
ಏನಾಗ್ತೀಯ? ವರ್ಷ ಆತು ನೀ ಬಂದು, ಸ್ವಲ್ಪರ ಹಣಿಕೆ ಹಾಕಿದೆ, ಸ್ವಲ್ಪರ ನಾನು ನೋಡಿದೆ, ನೀನ ದಕ್ಕವಲ್ಲಿ ನೀನು ಮಂದಿ ಹಂಗ ದಕ್ಕತಾವ ನನಗ?
ನಾವು ಕೆಲ್ಸ ಮಾಡೋ ಕೂಲಿಗಾರ ಇದ್ದೇವ್ರಿ ಮಾಲಕ್ರ.
ಹಾ, ಮತ್ ನನಗೇನ್ ಗೊತ್ತೇ ಇಲ್ಲ ನೋಡು, ನೀನ್ ಅದಕ್ಕ ಇಟ್ಕೊಂಡಿನಿ ಕೆಲ್ಸಕ್ಕ.
ಅಯ್ಯ ಯಾ ಕೆಲ್ಸಕ್ರಿ?
ಹೊಲ್ದಾನ ಕಸ ತೆಗ್ಯಾಕ. ಈಕೆ ನಾ ಇಟ್ಕೊಂಡ್ರಿ ಇರಕ್ಕೆ ಐಕಿ, ಈಕೆ ನನ್ನ ಮಣ್ಣು ಮಾಡಿ ಹೋಗಾಕಿಕ್ಕಿ ಹೆಂಗದಾಳ ನೋಡು ಕರೆಯವ್ವ.
ಏನ್ ಹಿಂಗ ಸುಗುಲನ್ ಕೂಡ ಹಾಕ್ಯಾಡ್ಕೋತ ಕುಂದ್ರವ್ರು ಏನ ಮುಂದಿನ ಕೆಲ್ಸ ಮಾಡ್ಲು?
ಏ ನಂದೇನಾಯ್ತಿಲೆ, ಎಲ್ಲ ನಿನಗ ಬಿಟ್ಕೊಟ್ಟಿನಲ್ಲ, ನಿಂದ ಈಗ ಏನಿರೋದು ಕೆಲಸ?
ಹಂಗಾರ ಹೋಗಿ ಅವ್ರ ಅಪ್ಪನ ಕರ್ಕೊಂಡ್ ಬರ್ರಿ.
ಹ್ಞೂ ಆಟ ಮಾಡು ಮತ್ತೆ ನಾನು.
ನೀವ್ ಇಲ್ಲೇ ಇರ್ರಿ.
ಹ್ಞೂ ಹ್ಞೂ
ಈಗ ಹೆಂಗ್ ಇಟ್ಟತನ ಗುದುಮುರ್ಗಿ ಹಾಕ್ಲತ್ತಿದ್ರಲ್ಲ, ಒಂದ್ ಹತ್ ನಿಮಿಷ ಗುದ್ದಾಡ್ರಿ, ಬರ್ತೀನಿ.
ಹ್ಞೂ ಹ್ಞೂ ಇಕ್ಕಿ ಜೋಡಿ ಲೇ, ನಾನು ಬಿಟ್ಟು ಹೋಗ್ಬ್ಯಾಡ್ಲೇ, ಇಲ್ಲೇ ಏನಾರ ಮಾಡಿ ಗಿಡಗಳ.
ಹಾ ಮತ್ತೆ ಯಾರು ಕೂಡ
ಮೊದಲ ನಾ ಯಾರು? ಏಕ ಪತಿವ್ರತ ಲೇ ನಾನು. ಒಂದ ಹೆಣ್ಣಿನ ಮೇಲೆ ಜೀವನ ಮಾಡ್ಬೇಕ ನಾವ್ನ.
ಪತಿವ್ರತ ನಾ ಎಲ್ಲಿ ನೂರ ಎಂಟು ಹೆಣ್ಣಿನ ಕೂಡ ಗುದುಮುರ್ಗಿ ಹಾಕನ್ಯೋ ಮಾರಾಯ, ಒಂದ ಸಿಗ್ಲಾಕ ನೆಲೆ ಇಲ್ಲ ಪತಿವ್ರತ. ನೀವು ಇನ್ನೊಂದಿಟ್ಟ ಗುದುಮುರ್ಗಿ ಹಾಕೋತ್ ಕುಂದ್ರಿ, ಇಲ್ಲಾಂದ್ರೆ ಬಿಡ್ರಿ. ಆಕಿ ಹಸ್ದಾಳ್ ಕಾಂತೈತಿ, ಊಟ ಮಾಡ್ತಾಳತ್ತ, ಊಟ ಮಾಡ್ಲಿ. ಮತ್ತ ಆಕಿನ ಕೂಡ ನೀವು ಒಂದ್ ರೊಟ್ಟಿ ತಿಂದ್ ಕುಂದಿರ್ತೀರ ಕುಂದ್ರಿ. ಯಾಕ್ ಅಲ್ಲ ಮತ್ ಈಗ ನಾ ಇನ್ನೊಂದ್ ಮಾತ್ರಿ, ನಾ ಹೋಗಿ ಬರೋದ್ರಾಗ ಕೀಲಿ ತರಸ್ರಿ ಅದನ್ನ.
ಯಾರು? ಆತಳ ಆತು. ಏನವ ಸುಗ್ಲವ, ಅವ ಮೇವ್ ಹಾಕ್ತೀನಿ ಅಂತೇಳಿ ಮತ್ತೆ ನಿನಗೇನಾದ್ರೂ ಕೆಣಕ್ಯಾನೇನವ?
ಏನು ಇಲ್ರಿ ಮಾಲಕ್ರ.
ಏನೂ ಇಲ್ಲ.
ಇಲ್ರಿ ಮಾಲಕ್ರ.
ಏನ್ ಮಾಡುದವ, ಚಾವಿ ಒಂದಿಲ್ಲ. ಚಾವಿ ತೆಗೆದು ಒಳಗ್ ಕರ್ಕೊಂಡು ಹೋಗ್ತಿದ್ಯಾ?
ಎದಕ್ರಿ ಮಾಲಕ್ರ?
ಅದ ಊಟ ಐತ್ಯಾ ನಿನಗ್ ಉಣಿಸ್ತಿದ್ಯಾ?
ಹಾ ಊಟಕ್ಕೆ
ನಡಿ ಆಟೋ ತನಕ ತಗರಿಯಾಗಾರ ಹೋಗೋಣ.
ಎದಕ್ರಿ ಮಾಲಕ್ರ?
ಹಂಗಲ್ಲ, ನೀ ಕಸ ತೆಗ್ದಿಯಲ್ಲ, ಹೆಂಗ್ ಹೆಂಗ್ ತೆಗ್ದಿದಿ, ನಾವ್ ಒಂದ್ ಜರ ಹಣಿಕೆ ಹಾಕಿ ನೋಡ್ಬೇಕಲ್ಲ.
ಹಾ ರೀ. ಹಾ ಹಾ ನೋಡಕತ್ರಿ ನೋಡ್ರಿ.
ಆ ಮತ್ತೆ ಬೇರೆ ಅವ್ರ ಮೇಲೆ ಬಿಟ್ರಿ ಹೆಂಗ? ಮಾಲಕ ಅದಾವ ನಾನು ಹೌದಲ್ಲ, ಮತ್ತೆ ಹೊಲದಾವ ಹೌದಲ್ಲ.
ಹಾ ನೋಡಬೇಕಲ್ರಿ. ಹೌದ್ರಿ.
ನಡಿ ನಡಿ, ನೀ ಮುಂದ್ ನಡಿ, ಹಿಂದ್ ಬರ್ತೀನ.
ಹಾ ಬರ್ರಿ.
ಹ್ಮ್, ಗಡ ಗಡ ಹೋಗ್ಬೇಡ, ನನಗ್ ತಿರ್ಗಾಡಕ್ ಬರ್ದಿಲ್ಲ ಈಗ.
ಹಾ ಹಾ ಬರ್ರಿ,
ಕಾಲಾಗ ಹಾನಿ ಆಗ್ಯಾವ.
ಸೌಕಾಸ್ ಬರ್ರಿ ಮಾಲಕ್ರ.
ಹಾ ಹಾ ಹಾ
ಹಿಂಗ ಸೌಕಾಸ್ ಬರ್ರಿ, ಸೌಕಾಸ್ ಬಿದ್ದಿರಿ ಬಿದ್ದಿರಿ.
ಹಾ ರೋಡ ಐತಿವಾ?
ಹಾ ಹಾ ಹೊಲ್ದಾಗ ಕೆಲ್ಸ ಮಾಡ್ತೇವಲ್ರಿ.
ಹಾ
ಇನ್ನೇನ್ ಮುಂದ್ ನೋಡ್ತೀರಿ?
ಇಲ್ಲ, ಒಮ್ಮೆ ನೋಡಿದ್ನಂದ್ರ ಮುಗೀತ್ ನಂದು.
ಹಾ ರೀ.
ನಾ ಬಾಳ ಸಲ ನೋಡವಲ್ಲ.
ಹಾ ಹಾ
ಹಾ, ಎಲ್ಲ ಕಾಣ್ತಾವ ನನಗ.
ಒಮ್ಮೆ ನೋಡ್ತೀರಂದ್ರ.
ಯಾರ್ಯಾರು ಏಟೇಟ್ ಗೆತ್ತಾರ, ಹೆಂಗ್ ಹೆಂಗ್ ಆಗ್ಯದ ಕಾಣ್ತದ.
ಹ್ಮ್
ಬಾ ಬಾ ಹೋಗುಂಬಾ, ಊಟ ಮಾಡ್ಬೇಕಿಲ್ಲಿ.
ಹೋಗಮ್ರಿ. ಹಾ, ಊಟ ಮಾಡ್ಬೇಕ್ರಿ.
ನಡಿ, ಗಾಳಿ ಐತೆ, ಮತ್ ಗಾಳ್ಯಾಗ ಏನ್ ಕೇನ್ರ ಆದಿತ್ತು.
ನೋಡಿ ಇರನ್ ಕಾಕ, ನೋಡ್ ನಮ್ಮ ಸಾವ್ಕಾರನ ಹೊಲ ಒಟ್ಟು ತೊಗರಿ ಹಾಕ್ಯಾರ ನೋಡಗ, ಹೆಂಗ್ ತಿರುಗ್ತಾನ ನೋಡ್ ತೊಗರಿ ಹೊಲದಾಗ.
ಹಾ ಹೇಳಪ್ಪ. ಹೌದಲ್ಲ?
ದುನ್ಯಾದ ಆಸ್ತಿ ಒಬ್ಬ ಅವಂಗ, ಒಬ್ಬನ ಅವ ಇರಾವ ಕಂಡಪಟ್ಟೆ ಆಸ್ತಿ ಹೊಲ.
ಹಾ ಹಾ ಹಾ
ಅವ್ರ ಮಂದಿ ಮಕ್ಕಳು ಒಳಗಿನ ಮಂದಿನೇ ಅವನಿಗೆ ಮೋಸ ಮಾಡಿ ಇಲ್ತಾನ ನಿಂದ್ರಿಸ್ಬಿಟ್ಟಾರ.
ಹೌದು, ನಾನು ಕೇಳೇನಿ ಹೇಳ.
ನಿನ್ಗೆ ಹೇಳಿಲ್ಲ ಈಗ ಒಮ್ಮೆ.
ಹೌದು ಹೌದು.
ಈ ಈ ನೋಡ, ಆ ತೆಳಗ್ ಒಡ್ಡು ಕಾಣ್ತೈತ್ಲ, ಏಕೋ ನೋಡಪ್ಪ ಅಲ್ತಾನ ಇದು ಒಂದಡಾಗ ಈ ಕಡೆ ರೋಡ್ ಹಚ್ಚಿಗೆ ಕಾಡಿ ಬಾಳ ಐತಳ ಆಸ್ತಿ.
ಹಾ ಹಾ ಒಂದೊಡ್ಡ ಆಗೇನ ಇದು? ಹಾ ಹಾ
ಬಾ ಬರ್ರಿ ಬರ್ರಿ ಈ ಕಡೆ ಬರ್ರಿ ಬರ್ರಿ.
ಬಾ ಬಂದ್ರ ಬಾ.
ಈಗ ನಾ ಏನ್ ಹೇಳಿ ನಿನಗ, ನಾವ್ರೇ ಬಡ್ರು ಅದೀವತ್ತೇಳು, ಒಂದ್ ರೂಪಾಯಿ ವರದಕ್ಷಿಣೆ ಕೊಡೋದಾಗುದಿಲ್ಲ ಅಂತೇಳು. ಅವೇನ್ ವರದಕ್ಷಿಣೆ ತಗೊಳಂಗಿಲ್ಲ.
ಹ್ಮ್ ಹ್ಮ್
ಅವನೇ ಬೇಕಂದ್ರ ನಿನ್ನ ಮಗಳಿಗೆ ನೀ ಕೇಳ, ಹತ್ತು ಎಕರೆ ಹೊಲ ಹಚ್ಚಿದ್ರ ಕೊಡ್ತೀನ ಅಂತ ಹೇಳು. ನೀ ಹತ್ತು ಎಕರೆ ಬೇಡ, ನಾ ಹದಿನೈದು ಎಕರೆ ಹಚ್ಚಲಕ್ ಹಚ್ತೀನಿ.
ಹ್ಮ್ ಹ್ಮ್
ಆ ಹೆಂಗಂದೆ? ಏನ್ ಓಪ ಬರೇ ಹ್ಞೂ ಹ್ಞೂ ಅನ್ಕೋತಿ, ಮೂಗ್ ಬಸವನ್ಗತಿ ತಲೆ ಹಾಕೋತ್ ನಿತ್ರ ಹೆಂಗ ಎಲ್ಲ ಕಳ್ಕೊತಿ ನೋಡ.
ಏ ಏನ್ ಹಂಗ ಮಾತಾಡಿದ್ರೆ? ಎಲ್ಲ ಹೇಳಿನಿಲ್ಲ ಅಲ್ಲಿ ನಿನಗ.
ಹೇಳಿ
ನನ್ನ ಕೈಯಾಗ ಏನಿತ್ತು ಎಲ್ಲ ನಿನ್ನ ಕೈಯಾಗ.
ಏ ನೀನು ನನ್ನ ಕೈಯಾಗ ಐತಿ, ಅವನು ನನ್ನ ಕೈಯಾಗ ಐತಿ, ಇಬ್ರು ಹಿಡ್ಕೊಂಡ್ ಅಳಿಗಾಡ್ಲಿ ಎಣ್ಣ ಇಲ್ಲಿ.
ಹಾ ಏ
ಏನ್ ಹೆಣ್ಣೆ ನನಗ್ ಕೊಡ್ಲತ್ರ ಏನ?
ಇಲ್ಲ ಸಾವ್ಕಾರ್ಗ
ಏ ಕಡಾಶ್ ಮಾತಾಡೋನ್ ಜರ.
ಮಾತಾಡೋನಲ್ಲ.
ಬಂದ್ರ ಬಂದ್ರ ಎಟ್ ಹೇಳಿ ನಟ್ ಮಾತಾಡ.
ಹಾ
ಬರ್ರಿ ಇವ್ರ ಇವ್ರ ನಿಮ್ಗೆ ಹೇಳಿದ್ನಲ್ರಿ ಇವ್ರ.
ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ.
ಹಾ, ಏನು
ಹ್ಞೂನ್ರಿ, ಹಾ ರೀ,
ನೀ ಹೇಳ್ತಿದ್ದಲ್ಲ ಇವ್ರ ಅನು?
ಹಾ ಹಾ ಇವ್ರ ಇವ್ರ ರೀ.
ಹಾ ಹಾ, ಏನ್ ಮಾಡ್ತಾರ ಇವ್ರು?
ಹಾ ಮಿನಸ್ಗಿ ಕನಿ ಒಳಗ್ ಕಲ್ಲು ಕಟ್ಟಿತಾರ. ಏನ ಸುಟ್ಟಿರಿ ಇಲ್ಲಿ ಎದ್ರಾಗ್ರಿ? ಏನ್ ಹೇಳಿ ಹೋಗಿನ ಹೋಗಾಕ್ರಿ.
ಏನ್ ಹೇಳಿ?
ಆ ಹುಡುಗಿ ಅಪ್ಪ ಅದಾನ್ರಿ.
ಅಯ್ಯಪ್ಪ ಮಾಮ
ಹಾ ಮತ್ ಏನ್ ಮಾಡ್ತಾರ ಎದಕ್
ಏಯ್, ನೀ ಏನ್ ಹೇಳಿ ಕರ್ಕೊಂಡ್ ಬಂದಿದಿ?
ಇವ್ರಾನ?
ಇನ್ನ ಮದ್ವಿ ಇಲ್ಲ, ಮದ್ವಿ ಆಗೋರ್ ಅದಾರ ಅಂದಲ್ಲ. ಅಲ್ಲೋ ಗಂಡ ಹೆಂಡತಿ ಕೂಡ ತೊಗರಿ ಅಂತ ಬಂದ್ರಲ್ಲ,
ಅದೇ ನೀವು ಕಲ್ಲು ತಾವ್ ಹೊಡ್ಕೋತೀನಿ ಒಂದ್.
ಯಾಕ?
ಅವ್ನ್ ಏನ್ ತಲ್ಲೋ ಮಾರಾಯ, ಹೊಲ್ದಾಗ ಕಸ ತೆಗಿ ಹೆಣ್ಮಗಳಕ್ಕಿ ಊಟಕ್ ಬಿಟ್ಟಾರೇನೋ, ಇಬ್ರು ಕೂಡ ಬಂದಾರ.
ಹಾ ಹೌದಾ? ಏ ಆ ಹುಡುಗಿ ನೋಡ್ ನಾ ಬ್ಯಾರೆ ತಿಳ್ಕೊಂಡಲ್ಪ.
ಏ ಬರ್ರಿ ಬರ್ರಿ ಇಲ್ಲಿ ಕುಂದ್ರ ಬರ್ರಿ ಇಲ್ಲಿ.
ಹಾ ಸಾವ್ಕಾರ ಮಗಲ ಕುಂದ್ರನ.
ಏ ನಿಂದ್ರಿ ಬೇಡ ಕುಂದ್ರಿ, ನಿಮ್ದು ದಿಮಾಕ್ ಐತಿ ಈಗ.
ಮತ್ತೇನಾಯ್ತ್ರಿಪ್ಪ?
ಹಾ ಹಾ, ಕೂಡ್ ಮಾಮ.
ಹಾ ಆರಾಮದಿರ?
ಹ್ಮ್,
ಮತ್ತೇನ್ರಿ ತೊಗರಿ ಅದು ಚಂದ ಅದಲ್ರಿ?
ನಾ ಇವಾಗ ಮಾಮ ಅನ್ನಕತ್ತೀನಿಲ್ಲ, ನನ್ಕಿಂತ ಸಣ್ಣವ್ ಕಾಣ್ತಾನಲ್ಲಿ.
ನೀವು ಸಣ್ಣವ್ರು ಇದ್ರು ಮಾಮ ಅನ್ನಬೇಕು, ಯಾಕಂದ್ರ ಮಗಳನ್ನ ಕೊಡ್ಲಾತನವ.
ಹಾ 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 ಆರಾಮದಿರಿ ಅಲ್ರಿ ಮಾಮಾರ?
ಹಾ ಆರಾಮದೀನ್ರಿಪ್ಪ.
ಹಾ
ಎಲ್ಲ ಹೇಳಿದ್ರಿ ಭೀಮ.
ಹಾ ಹಾ ಹಾ
ನೋಡ್ರಿ ಸಾವ್ಕಾರ, ನಿಮ್ಗೊಂದು ಬೀಜ ಮಾತು ಹೇಳ್ತೀನಿ.
ಹ್ಮ್
ನಾ ಮಗಳಿಗೆ ಹೆಚ್ಚು ಕೊಡ್ತೀನಿ ಹೊರತಾಗಿ ನನಗೆ ಅಷ್ಟು ವರದಕ್ಷಿಣೆ ಬೇಕು ಇಷ್ಟು ವರದಕ್ಷಿಣೆ ಬೇಕಂದ್ರೆ ಹತ್ತು ಪೈಸೆ ನನ್ನ ಕಡೆಯಿಂದ ಕೊಡಕ್ಕಾಗಲ್ಲ.
ಇವತ್ತು ಒಂಡದ್ರಾಗ ಮನಿ ಹೊಕ್ಕೊಂಡ್ರೆ ಸಾಕಾಗ್ಯದ ನನಗ.
ಹೇಳಿಲ್ಲ ಬಡ್ರ ಅದಾರ ಹೇಳಿ ನಿನ್.
ಹೇಳಿದಿಲ್ಲ.
ಹ್ಮ್
ಹ್ಮ್
ಮತ್ತೆ ನನ್ನ ಮಗಳ ಹೆಸರ್ಲೆ ಹೊಲ ಗಿಲ ಹಚ್ತಾರ ಒಂದು ಹತ್ತು ಎಕರೆ.
ಇಲ್ಲದ ನೋಡ ಹಚ್ಚವ, ನನ್ನ ಕೈಯಾಗ ಏನೈತಿ, ಎಲ್ಲ ಭೀಮನ ಕೈಯಾಗ ಐತಿ.
ಹಾ ಎಲ್ಲ ನನ್ನ ಕೈಯಾಗೆ, ಇದಕ್ ವಾರಸ್ದಾರ ನಾನೇ, ಒಟ್ಟು ನನ್ನ ಹೆಸರಿಗೆ ಹಚ್ಚಾರ ಇವ್ರು. ಏನ್ ಮಾತಾಡ್ತೀರಿ? ಹಸ್ತನಂತ ಹೇಳ್ರಲ್ಲ.
ಹಾ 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 ಹಾ
ಹತ್ತ್ ಎಕರೆ ಯಾಕ್ರಿ? ನಮ್ ಸಾವ್ಕಾರ ಮನಸ್ ಮಾಡಿದ್ರ ಹದಿನೈದು ಎಕರೆ ಬರೆದು ಕೊಡ್ತಾರ.
ಒಟ್ಟು ಹೊಲ ಅವ್ರಿಗೆ ಇರ್ಲಿಲ್ಲ, ನಾ ಅರ್ಬಿ ಬಿಚ್ಕೊಂಡು ಹಂಗ ಅಡ್ಡಾಡ್ತೀನಿ.
ಯಾರಿಗ ಆಗೋದೈತಿ? ಏ ಇರವ್ರ ಒಬ್ರ.
ಹಾ ಮತ್ತೆ
ನಾಳೆ ನಿಮ್ಗೆ ಹುಟ್ಟೋ ಮಕ್ಳ ಅವಕ್ಕ ಆಗುತ್ತ ಇದೆಲ್ಲ.
ಆದ್ರೂ ನಿನ್ನವನು ನಾಳೆ ಹುಟ್ಟಿಂದ ಹೊಸು ಕೂಡಿ ಹೊರಗೆ ಹಾಕಿದ್ರ ಮತ್ತೆ ಹೋಗಿ ಬಸ್ ಸ್ಟ್ಯಾಂಡ್ನಾಗ ತಟ್ಟ ಹಾಸ್ಕೊಂಡ್ ಕೂಡ್ಲೆ.
ಹೆಂಗ್ ಹೊರಗ್ ಹಾಕ್ತಾರ್ರಿ? ಅಲ್ರಿ, ಐದ್ನೂರ್ ಎಕರೆ ಜಮೀನ್ ನಿಮ್ದು, ಹತ್ತ ಹದಿನೈದು ಎಕರೆ ಹೋದ್ರ ಒತ್ತಾಟಿ ಮೂಲಿ ಹೋದಂಗ ನಿಮ್ಗ.
ಹ್ಮ್ ಅಷ್ಟು ಹೇಳ್ಬೇಡ ನಿನ್ನ ಅವನ.
ಹಾ
ಮತ್ತೆ ಅವ್ರ ಮಗಳು ತಾನು ಕೂಡಿ ಮಕ್ಕೊಂಡಾಗ ಎತ್ತಿ ಕಲ್ಲಾಕಿ ಬಾಂಡಿಲಿ ಸಹಿ ಮಾಡಿಸ್ಕೊಂಡು ಆದ್ರ ಅದು ಹೊಯ್ಕೊಂಡ್ ಕೂಡದಾಗತ್ತ. ಒಂದ್ ಇಪ್ಪತ್ತೈದು ಎಕರೆ ಹೊಲ ಅಂತ ಹೇಳು.
ಹಾ ಹಿಂಗಂದ್ರೆ ಏ ಹದಿನೈದು ಎಕರೆ ಬಾಳ ಆಕ್ಕದಲ್ಲ, ಹದಿನೈದು ಎಕರೆ ಬಾಳ ಆಕೈತಿ, ಬೇಡ.
ಹ್ಮ್ ಆ ಐದ್ನೂರ ಅಂತ ಅಲ್ಲಲ್ಲಿ.
ಅದು ನಿಮ್ಗ್ರಿ, ಅವ್ರಿಗೆ ಹಚ್ಚುದು ಹೇಳತ್ತಲ್ಲ.
ಹ್ಮ್ ಇಪ್ಪತ್ತೈದು ಅಂದ್ಮೇಲೆ.
ಹಾ ಮತ್ ಇಪ್ಪತ್ತೈದು ಹಚ್ಚುನು ಹೆಂಗಾರ ಮಾತ್ ಹೋಗೈತಿ.
ಹ್ಮ್ ಹಾ
ಆಯ್ತ ಹೇಳ್ರಿ ಹಿರಿಯರ, ಇಪ್ಪತ್ತೈದು ಎಕರೆ ಹಚ್ತಾರತ್ರಿ ಹುಡುಗಿ ಹೆಸರ್ಲೆ.
ಹಾ ಹಾ ಒಂದ್ ಕೆಲ್ಸ ಮಾಡು ಭೀಮ, ನೀವು ಹೇಳಿದಕ್ಕೆ ನಾವು ಒಪ್ಕೊಂಡಿವಿ, ಆದ್ರೆ ಮದ್ವಿ ಮಾತ್ರ ಊರಾಗ ಬೇಡ.
ಹೆಂಗ್ರಿ? ಹಾ ರೀ. ಯಾಕ್ರಿ?
ಏ ಹಂಗಾಯ್ತು, ನನ್ನ ಹೆಂಡತಿ ತಮ್ಮ ಒಬ್ಬ ಅದನ, ಅವ ಮಾಡ್ಕೋಬೇಕಂತ ಅವನ್ ಪ್ಲಾನ್, ಅವನಿಗೆ ಕೊಡಬಾರ್ದು ಅನ್ನೋದು ನನ್ನ ಹಠ.
ಹಾ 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 ಓ ಹಿಂಗಾಗಿ
ಅದಕ್ಕೆ ಯಾರಿಗ್ ಗೊತ್ತಾಗ್ಲ ತೋಟದಾಗ ಮುಗಿಸ್ಬಿಡೋನಲ್ಲ.
ಇಲ್ಲೇ ಮಾಡೋಣತ್ತಾರ್ರಿ.
ಯಾದಿ ಮೇ ಶಾದಿ ಮಾಡಿ ಮುಗಿಸ್ಬಿಡು ಒಳಗ.
ಹಿಂಗತ್ರಿ?
ಹಾ ಅಷ್ಟ ಮಾಡೋನು.
ನಿನ್ನವನ ಆಟ ಗೊತ್ತಾಗಲ್ಲ, ನಂದು ವಯಸ್ಸಾಗ್ಯದ, ಮುದ್ಕುನ್ ಕಟ್ಕೊಂಡಾಳ ಅಂದ್ರೆ ಏನು ಹೊಯ್ಕೋಬೇಕ?
ಯಪ್ಪ ತಿಳಿದವ್ರ ಮಾತಿದು.
ಏ ಹೌದೌದ್ರಿ, ನಿಮ್ದು ಬರಾಬರಿ ಐತಿ.
ಹಾ ಹಾ ಹ್ಮ್ ಹಾ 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 ಹಾ
ಸಾವ್ಕಾರ ಒಂದ್ ಕೆಲ್ಸ ಮಾಡೋಣ್ರಿ, ಇವತ್ತ ಚಲೋ ದಿನ ಐತಿ, ಶನಿವಾರ, ಹನುಮಪ್ಪನ ವಾರ, ಕಾಲ್ ಕೆದ್ರಿ ಗುಡ್ಡ ಎತ್ತೇ ಬಿಡಕತ್ತಿರತ್ತ.
ಗದ ಎತ್ತಬೇಕಲೇ ಇವತ್ತ, ಚಲೋ ದಿನ.
ಆ ಕರ್ಕೊಂಡ್ ಇವತ್ ಯಾದಿ ಮ್ಯಾಗ ಶಾದಿ ಮಾಡೇ ಬಿಡುನು.
ಆಯ್ತು ಆಯ್ತು ಆಯ್ತು.
ನೀ ಏನತ್ತಿ?
ಎಲ್ಲ ನಿಮ್ ಕೈಯಾಗ ಐತಿಲ್ರಿ.
ನನ್ನ
ಏ ಇವ್ನವ್ನ್ ಏನು ಎಲ್ಲಾರು ನನ್ನ ಕೈಯಾಗ ಕೊಟ್ರ ನಾ ಏನ್ ಮಾಡಿ ಹಿಡ್ಕೊಂಡು?
ಏ ಕೇಳುದು ಬರಬರಿಲೇ, ಮತ್ತೆ ಎಲ್ಲ ಹಿರಿಯತನ ನೀನ ಮಾಡಿ ಅಂದಾಗ ಎಲ್ಲ ನಿನ್ನ ಕೈಯಾಗ ಐತಲ್ಪ, ನಮ್ಮ ಕೈಯಾಗ ಏನೈತೆ?
ಆ ಹಿಂಗಂತೀರಿ ಆ ಮಾಮ?
ಆ ಏನಲೇ ನಮ್ಮ ಮಾವಗ ನೀನು ಮಾಮ ಅನ್ನಕತ್ತಿದಿ
ನಾವ್ನ ಎಲ್ಲಾ ನನ್ನ ಕೈಯಾಗೆ ಕೊಟ್ರಿ ಅಂದ್ ಬಳಕ್ ಮತ್ ನಾ ಯಾಕ ಕಾಕ ಅನ್ನಕೋಲಿ?
ಅಂದ್ರೆ ಏನೋ ಮಗ, ನಾವ್ ಇದಕ್ಕೂ ಪಾರ್ಟ್ನರ್ ಆಗ್ಬೇಕಂದ ಏನ?
ಏ ಹಂಗಲ್ರಿಪ್ಪ, ನೀವ್ ಬಾಳ ತಪ್ಪು ತಿಳ್ಕೊತೀರಿ. ಹೋಲ್ ಬಿಡ್ರಿ ಕಾಕ,
ಹ್ಮ್
ಓ
ಹುಡುಗಿನ ಕರ್ಕೊಂಡ ಬರೋಣ ನಡ್ರಿ.
ಕರ್ಕೊಂಡ್ ಬರೋಕೇನು ಫೋನ್ ಹಚ್ಚಿದ, ಅದಕ್ಕ ರೆಡಿ ಆಗಂತ ಹೇಳಿನಿ. ಹೋದವನ ಕರ್ಕೊಂಡ್ ಬಂದ ಬಿಡ್ತೀನಿ.
ನಡ್ರಿ ಹಂಗಾರ, ಎದ್ ಬಿಡ್ರಿ ಸಾವ್ಕಾರ.
ಬಾ ಹೋಗುನ್ ಬಾ.
ಇನ್ನೊಂದ ಅರ್ಧ ತಾಸ ಆಕತಿ ಬರ್ಲಾಕ.
ಹಾ ಹಾ
ಅಟೋತನ ಸುಗುಲವನ್ ಕೂಡ ಗುದುಮುರ್ಗಿ ಹಾಕ್ರಿ ನೀವು.
ಏ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಈಕಿಗೆ ನೀನ್ ಅವ್ನ ಈಕಿನ ಯಾಕೆ ಜೇಂಟ್ ಮಾಡಿ ಕೊಟ್ಟು ಹೋತಿಲ್ಲ ನನಗ?
ಗುದುಮುರ್ಗಿ ಅಂದ್ರ ಅಲ್ಲಿ ಕಸ ತೆಗಿತಾಳ, ಅಲ್ಲಿ ಹಿಂದ್ ಹೋಗಿ ನಿಂದ್ರಿ ಅಂತ ಹೇಳ್ದೆ.
ಹಾ
ಏ ನಿಮ್ಗೇನ್ ಕಸ ಬಗ್ಗೆ ಅಂದ್ನೇನು?
ನಂದು ಕೆಲಸ ಪಾಸ್ ಆಗಂಗ್ ಕಾಣುತ್ತೆ. ಇನ್ನು ನಿಂದೇನು ಐತಿ ಇಲ್ಲಿ ಹರ್ಕತ್ತು? ಯಾಕೆ ಕುಂತಿ ಮಗ್ಲ ಬಂದ್ ಏನ್ ತಿಳ್ಕೊಂಡಾಳು? ಹೋಗ್ ಹೋಗು, ಹೊಲ ಹೊಲ್ದಾನ ಕಸ ತೆಗಿ ಹೋಗು.
ಏ ಹೋಗ್ತೇನ್ರಿ ನಾ ಕಸಕ್ಕ. ಹಾ ಆಯ್ತಾಯ್ತು.
ಹಾ ಬಂದ್ ಮಗ್ಲು ಕುಂತ್ಲ ಎಂಟ್ರು ಕುಂತಂಗ. ಆ, ಯಾವಾಗ ಬರ್ತಾರ ಬರ್ಲಿ.
ಹಾ ಹಾ ತರ್ಬ ತರ್ ತರ್ ತರ್ಬಣ, ಇಲ್ಲೇ ತರ್ಬ, ಇಲ್ಲೇ ತರ್ಬ, ಇಲ್ಲೇ ತರ್ಬು.
ಹಾ ಹಾ ಹೇಳಿರಿ ಹೇಳಿರಿ.
ಏ thanks ಅಪ್ಪ. ನಾವು ಇಲ್ಲಿ ಲಗ್ನದ ಲಗ್ನಕ್ಕೆ ಬಂದೇವಿ.
ಹ್ಮ್
ನಮ್ಗೆ ಯಾವ ಗಾಡಿ ಸಿಗ್ಲಾರ್ದಕ್ಕ ನಿನ್ನ ಪ್ರಚಾರ ಗಾಡಿ ಕೈ ಮಾಡ್ಬೇಕಾಯ್ತು ನೋಡ್ ನಾವು. ಆ, ನಮ್ದಿಂದ ನಿನ್ನ ಪ್ರಚಾರ ಒಂದ್ ಸ್ವಲ್ಪ ಇದಾಗಿ ಟೈಮಿಂಗ್ ಹಾಳಾಯ್ತು, ದಯವಿಟ್ಟು ಕ್ಷಮೆ ಇರ್ಲಿಪ್ಪ.
ತಮ್ಮ ತುಂಬಾ ಉಪಕಾರ ಆತಪ್ಪ, ಹೋಗ್ನಿ. ಮತ್ ನೀನು ಇಲ್ಲೇ ಇದ್ದೆ ಅಂದ್ರ ಇವ್ರದ್ದು ನಾಟಕ ಕಂಪನಿ ಅದನು, ನಾಟಕ ಕಂಪನಿ ಅವ್ರನ್ನ ಮತ್ತ ಮದ್ವೆ ಆಗಿ ಕ್ಯಾನ್ಸಲ್ ಆದಿತ್ತು. ನೀವು ಹೋಗಪ್ಪ ಹೋಗು.
ಮೊದಲ ಇಲ್ಲಿದು ನೀವು ಹೋರಿ.
ಯಾಕ?
ನಮ್ ಮಾಲಕ ನೋಡುದ್ನಂದ್ರ ಸೀಟ್ ಒಡೆ ಗಾಡಿ ಅಲ್ಲಿದು ಪ್ರಚಾರ ಗಾಡಿ ಐತಿ.
ಹಾ
ಮಾಲಕ ನೋಡಿದ್ರ ನನಗ್ ಬಡ್ದಾನು.
ಮತ್ತ ರೊಕ್ಕ ತಗೊಂಡೆ ಅಲ್ಲಿ
ಏ ರೊಕ್ಕ ಕೊಟ್ಟಿಲ್ಲ ಹೋ ಮರೆ, ಮತ್ ರೊಕ್ಕ ಕೊಡ್ಲಕ
ರೊಕ್ಕ ಎಲ್ಲಿ ಕೊಟ್ಟಿ ನನಗ?
ಕೊಟ್ಟಿಲ್ಲ?
ಆ ಎಲ್ಲಿ
ಹೋಗ್ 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 ಹೋಗ್.
ಏ ಹೋಗಪ್ಪ ಹೋಗು ಹೋಗು.
ಮರ.
ಏ ಜಗಳ ಗಂಟೆನೆ ಕಾಣ್ತಾನವ.
ನೀವು ಕುಂದ್ರಿ, ನೀವು ನೀವು ಕುಂದ್ರಿ, ನಾ ಎಬ್ಬಸ್ತೇನೆ.
ಆ ಏ ನಮ್ಕ ಫಾಸ್ಟ್ ಅದ್ರಲ್ಲ ಸಾವ್ಕಾರು, ಎಲ್ಲರಿಗೂ ಕೂಡ್ಸೇ ಬಿಟ್ರ.
ಸಾವ್ಕಾರ, ಏ ಸಾವ್ಕಾರ
ಬಂದ ಮಂಗಳ
ಬಂದಾಳು ಮರೆ, ನೀ ಯಾಕೆ ಹಿಂಗ ಮಕ್ಕೊಂಡಿ?
ಇದ ನೆನಪಾತ?
ಏ ನೀನು ಇದು ಕುಂದ್ರ ಅಲ್ಲಿ ನೋಡ, ಅಲ್ಲಿ ಬಂದಾರ ನೋಡಿ.
ನಮಸ್ಕಾರ ರೀ.
ಹಾ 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 ಬಾ ಬಾ
ಏ ಎಲ್ಲರಿಗೂ ಕರ್ದ ಬಿಟ್ಟಿರಲ್ರಿ ನೀವು.
ಕುಂದ್ರಿ.
ಏ ನಿಮಗೆ ಅಲ್ಲ ಅವನ ಚಾವಿ ತರ್ಸೇ ಬಿಟ್ರಿಲ್ಲ,
ಹಾ
ಬರ್ತಾಳಲ್ಲ ಮನಿ ಹೊಕ್ಕೊಳಕ.
ಕಿರಿ ತಂದ್ರನ್ರಿ ಮಾರುತಿ?
ಹಾ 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 ಹಾ
ಹಾ ಹಾ ಹಾ ಹಾ ದೇಶ ಆಯ್ತು ಬಿಡ್ರಿ. ಮಾರುತಿ ಎಲ್ಲಿದಾನ್ರಿ?
ಹಾ
ಎಲ್ಲಿದಾನ ಕರ್ರಿ, ಅವನು ನಾಲ್ಕು ಮಂದ್ಯಾಗ ಆಗ್ಬೇಕ್ ಲಗ್ನ.
ಯಾರು ಬ್ಯಾಡು?
ಮಾರುತಿ ಎಲ್ಲಿದಾನ? ಏನ್ರಿ ನಿಮ್ ಮನಿ ಮನುಷ್ಯ ಅವ,
ಏ ಮನುಷ್ಯ ಓ, ಇಡೀ ತಾಳಿಕೋಟಿ ಮಂದಿಗೆ ಹೇಳಿದ್ನಂದ್ರ ಊಟ ಹಾಕು ಖರ್ಚು ಯಾರು ಕೊಡ್ತಾರ?
ಅವ ಯಾಕೆ ಹೇಳ್ತಾನ್ರಿ?
ಹಂಗ ಅದಾನವ.
ಅವನೇ ಅವನಿಗೆ ಗೊತ್ತಿಲ್ಲ ಇದು ತುಡುಗಿನ ಮದುವೆ ಅನ್ನೋದು.
ಹಾ ಹಾ ಹೌದಾ?
ಕಳಸ್ರಿ ಇರ್ಲಿ. ಎಲ್ಲಿಗಾನ ಒದರ್ಲೇನ್ರಿ?
ಕೇಂದ್ ಹೋಗಿರ್ಬೇಕು ನೋಡ ಅವನು.
ಏ ಒದರ್ತೀನಿ ತಡ್ರಿ. ಏ ಮಾರುತೇನ ಬಾ ಬಾ ಬಾರ್ ಹೋ ಮರ. ಅದೇ ಎಷ್ಟ್ ಹುಚ್ಚದೀನಿ, ಮಾಲಕ್ ಮದುವೆ ಆಗ್ಲತ್ತಾನ ಅಂತದ್ರಾಗ ನೀ ಹೋಗಿ ಅಲ್ಲಿ ಹೊಲ್ದಾಗ ನಿಂದಿರ್ತೆ.
ಹೌದ್ರೇ, ನಾ ಇನ್ನೊಂದು ಕೇಳ್ಬೇಕಾಗಿತ್ತು.
ಏನ್ರಿ?
ಇವ್ರ ಗಂಡ ಹೆಂಡತಿ ಬಂದಾರ, ಮತ್ತೆ ಇವ್ರ ಮಗಳೆಲ್ಲಿ ಆಳ?
ಏ ಏ
ಏನ್ ತೆಳಗಿರಿ ಕೆಟ್ಟದೆ ನಿಮ್ದ?
ಯಾಕ
ಮಗಳದಾಳ್ರಿ ಏಂತಲ್ಲ?
ಮತ್ತೆ ಹಂಗ ಕುಂತಾರಲ್ಲೇ ಹಂಗ?
ಏ ನಿಮ್ ಕೂಡ ಕೂಡ ಹೊಯ್ಕೊಳದಾಯ್ತು ನೋಡ್ ನಾವು.
ಎಲ್ಲೋ ಭೀಮ, ಈಗ ಹಿಂಗ ಮುಂದೆ ಹೆಂಗೋ?
ಇಲ್ಲ ಇಲ್ರಿ, ಅವ್ರಿಗೆ ಗೊತ್ತಾಗಿಲ್ಲ ಕಕ್ಕ. ನೀ ಅವ್ರಿಗೆ ಒಂದ್ ಸ್ವಲ್ಪ ಇದು ಮರು ಜಾಸ್ತಿ. ನಾ ಎಲ್ಲ ಹೇಳ್ತೀನಿ, ನೀ ಯಾಕೆ ತಲೆ ಕೆಡ್ಸ್ಕೋತಿ? ಇಪ್ಪತ್ತೈದು ಎಕರೆ ಅಟ್ಟೆ ತಲೆಯಾಗಿರ್ಲಿ ನಿನಗ.
ಆಯ್ತಾಯ್ತು
ಹಾ, ಸುಮ್ ಕುಂದ್ರ, ನಾ ಎಲ್ಲ ಮಾಡ್ತೀನಿ.
ನೋಡ್ರಿ ಸೌಕರ, ಇರಾಕ ನನಗ ಒಂದೇ ಒಂದು ಮಗಳ್ರಪ್ಪ.
ಈಕಿ ಹಾ
ಹಾ, ಹೂವಿನಂಗ್ ಜೋಪಾನ ಮಾಡೀನಿ, ನಿಮ್ ಕೈಗೆ ಒಪ್ಸಿನಿ.
ಆತ್.
ಹ್ಯಾಂಗ್ ಜೋಪಾನ ಮಾಡಿದ್ರೆ ನಿಮಗ್ ಬಿಟ್ಟಿದ್ದದು.
ಏ ನೀವು ಹೂವಿನಂಗ ಜೋಪಾನ ಮಾಡ್ರಿ, ಆದ್ರ ನಮ್ಮ ಸಾವ್ಕಾರ ಹಂಗಲ್ಲ, ಹೂವ ಮ್ಯಾಗಿಟ್ಟು ಜೋಪಾನ ಮಾಡ್ತಾರ ಅವ್ರ. ಏ ಅವ್ರ ಬುದ್ಧಿ ನನಗ್ ಗೊತ್ತದ, ನಿನಗಿನ ಪಕ್ಕ ಗೊತ್ತಿಲ್ಲ.
ವಾ ವಾ, ಏನ್ ಮಾತಾಡ್ತಿಲಿ ನಿನ್ನವನು?
ಯಾಕೆ ತಪ್ಪು ಮಾತಾಡ್ದ್ನೇನ್ರಿ?
ಹೂವ ಮ್ಯಾಗ ಎದಕ್ ಇಡ್ತಾರ ಗೊತ್ತದ?
ಎದಕ್ರಿ?
ಸತ್ತಕ್ಕಿಗೆ ಇಡ್ತಾರಲಿ ಅಪ್ಪ.
ಓ ನನಗ್ ಕನ್ಫ್ಯೂಸ್ ಆಯ್ತ್ರಿ. ನಾ ಅದು ಹೂವಿನ ಮ್ಯಾಗ ದುಂಬಿ ಎಲ್ಲಕ್ ಹೋಗಿ ಹಂಗಂದ್ ಹೇಳ್ರಿ ನಾ.
ಹ್ಞೂ ಹ್ಞೂ, ನೀವೇನು ಯಾವ್ದಕ್ಕೂ ಚಿಂತೆ ಮಾಡ್ಬೇಡ್ರಿ.
ಹಾ
ನಿಮ್ ಮಗಳು ಜೋಪಾನ ಮಾಡ್ಬೇಕು ಹೌದಲ್ಲ? ಸಕ್ಕರೆ ಆರತಿ ಹಂಗ ನೋಡ್ಕೊಂತೀನಿ. ಮತ್ತೇನ್ ಬೇಕು? ಏ ಮಾರುತಿ, ಎರಡು ಹಾರ ಹೇಳಿದ್ನಲ್ವ?
ಹೇಳಿದ್ರಿ ಮಾಲಕ್ರ, ನಿಮ್ ಲಾಕ್ ನಾನು ಹುರುಪ್ನ್ಯಾಗ ಹಂಗ ನೆನಪಾಗಿ ಬಂದ್ಬಿಟ್ಟು.
ಅವನು ಏನೇನು ಮರಿತೀರೋ ಏನ್.
ಖುಷಿ ರೀ, ಖುಷಿ.
ಹಾ
ಬಾಳ ದಿಸಿಗಿರಿ ಪಡ್ಕ್ಯಾಗ ಬೀಳತ್ತಿರ್ಲ, ಹಿಂಗಾಗಿ ನಮಗೂ ಖುಷಿ ಆಗ್ಯದ.
ಹಾ
ನನ್ನೇನ ಹುಚ್ಚನ ಮಾಡ್ರೇನ?
ಹಾ,
ಅಲ್ಲ, ಲುಂಗಿ ಮ್ಯಾಗ ಲಗ್ನ ಮಾಡ್ತೀನಿ ಅಂದ್ರೆ ಏನ ಕಿಮ್ಮತ್ತಿಲ್ಲನ? ನಿಮ್ದು ಅವ್ರ ಕೈಯಾಗ, ಅವ್ರದ್ ನಿಮ್ ಕೈಯಾಗ.
ಏನಲ್ಲಿ ಅದು?
ಎರಡ್ ಹೂವ ತಂದಿನಿ, ನಿಮ್ದು ಅವ್ರ ಕೈಯಾಗ ಕೊಡ್ರಿ, ಅವ್ರದು ನಿಮ್ ಕೈಯಾಗ ಕೊಡ್ತಾರ.
ಹಾ ಹಾ ಹಾ,
ಹಾರ ಇರ್ಲಿಕ್ಕೆ ಏನಾಯ್ತು ಈಗ ಹೇಳ್ರಿ. ಅದು ನೋಡ್ರಿ ಎಂತ ಗುಲಾಬಿ ಹೂವ ಹರ್ಕೊಂಡ್ ಬಂದನ ಬರಾಗ.
ಶಾಣೆವಲೆ ನೀನು, ಶಾಣೆವಲೆ.
ಏ ಆಕಿ ಆ ಹುಡ್ಗಿ ಕೈಯಾಗ ಒಂದ್ ಕೊಡ್ತೀನಿ ತಡ್ರಿ.
ನಾ ಕೊಡ್ತಿದ್ನಲ್ಲಿ
ಏ ನೀವು ನೀವೇ ಕೊಟ್ರೆ ಹೆಂಗ್ರಿ? ಹಾ ಮತ್ತ ಏ ಬೈ ಇಲ್ಲಿ ಬಾನಿ.
ಹೌದಾನ?
ಏ ನೀವು ಎದ್ ನಿಂದಿರ್ಲಿ.
ಏ
ಏನ್ ಹಿಂಗ್ಯಾಂಗ ಕುಂಡ್ರದು ಲಗ್ನ ಮಾಡ್ಸಾತ್ರಿ ಹಿಂಗನ?
ಹೆಂಗಲ್ಲ, ನೀವಿನ ಮಾತುಕತೆ ನಡೆಸಿದ್ರಲ್ಲ.
ಏ ಏನ್ ಮಾತಕತಿ ಏನಿಲ್ಲ, ಹುಡುಗಿ ಹಿಂಗ ಹಿಂಗ್ ಒಳಗ್ ಹೋಯ್ತಪ್ಪ ಅಂದ್ರ ಹೊಲದ ಕಾಗದ ಪತ್ರ ನಿನ್ ಕೈಯಾಗ ಬರ್ತಾವ,
ಹ್ಮ್ ಹ್ಮ್ ಹ್ಮ್
ಹೌದಲ್ಲ?
ಕೊಡ್ಬೇಕಲ್ರಿ ಅದನ್ನ ಮತ್ತ.
ಹ್ಮ್
ಏ ಬೈ ನಿಂದ ಅವ್ರ ಕೈಯಾಗ ಕೊಡು ಸಾವ್ಕಾರ, ನಿಮ್ದ ಅವ್ರ ಕೈಯಾಗ ಕೊಡ್ರಿ.
ಹಾ,
ಹೂ ಹೂವ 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 ಏ ಎದ್ ನಿಂದ್ರಿ, ಕುತ್ತ ಕೊಡ್ತೀರ ಕೈಯಾಗ?
ಮತ್ತೆ ಹಂಗ ಹೇಳು ನೀನು. ಒಂದ್ ಹತ್ತು ನಿಮಿಷ ಅಡ್ಡಾಗಿ ಆಮೇಲೆ ಕೊಡ್ಲೆ ಅಂದೆ.
ಯಪ್ಪ ನಿದ್ದಿಗಣ್ಣಾಗ ಲಗ್ನ ಹಾಕಿರೇನ್ರಿ? ನಿದ್ದಿಗಣ್ಣಾಗ ಲಗ್ನ ಆಗಿ ಮತ್ ಫಸ್ಟ್ ನೈಟಿಗೆ ಹೆಂಗ್ ಮಾಡ್ತೀರಿ?
ಹಾ ಹೌದಲ್ಪ, ನಂದೇನೈತೆ ಎಲ್ಲ ನಿನ್ನ ಕೈಯಾಗಲ್ಲ.
ಓ ಫಸ್ಟ್ ನೈಟ್ದು ನನ್ನ ಕೈಯಾಗೆ
ಹಂಗಲ್ಲೇ ಮಾತಿಗೆ ಹೇಳ್ತೀನಿ.
ಇರಲ್ಯಾಕ್ರಿ? ಎದ್ ನಿಂದ್ರಿ, ಎದ್ ನಿಂತ್ ಹೂವ ಹಾರ ಬದ್ಲಾಸೋದೇನೈತಿ, ಹೂವ ಬದ್ಲಸ್ರಿ.
ಹೌದಾ?
ಹಾ ಹಾ ಹಾ.
ಏ ಸರಿ ಮಾವ. ಲೇ ಎಲ್ಲಿದಿಲ್ಲಿ? ಹೂವಿಗೆ ಕಣ್ಣು ಹೊಡೆದಾಳ್ಳೆ ಆಕಿ. ಹೌದು, ನನಗ್ ಮ್ಯಾಗ ಮ್ಯಾಗ ನಿದ್ದೆ ಒಂದು ಬರ್ತದಲ್ಲ ಹೆಂಗ್ಲಿ?
ಅಲ್ಲ ಅವನ ನೀವು ಮಕ್ಕೊಂಡ್ರ ನಾ ಅದಿನಲ್ಲ.
ಎದಕ್ಕಲ್ಲಿ?
ಅಲ್ಲ ಎಬ್ಬಸ್ಲಾಕ್ರಿ.
ಹಾ ಬಾ, ಕೈ ಹಿಡಿಲ.
ಕೈರಿ ಇಡಿ ಕಾಲರೇ ಇಡಿ, ಮದಿವೆ ಅಂತೂ ಆಗೈತೆ.
ಹಾ ಹಾ
ಅಂತೂ ಅರವತ್ತೊಂದು ವರ್ಷದ ಮ್ಯಾಗ ನಸೀಬ್ ತೆರೆದಂಗ ಆಯ್ತು.
ಸರಿ ತಲ್ಪ, ನಿನ್ನ ಪುಣ್ಯದಿಂದ.
ಹಾ ಮತ್ತ
ಏನಲ್ಲ ಎಲ್ಲ ನಿನ್ನ ಕೈಯಾಗ ಕೊಟ್ಟಿನಲ್ಲೇ, ನಂದೇನೈತೆ?
ಓ ಮಾತಿಗೊಮ್ಮೆ ಎಲ್ಲಾ ನನ್ನ ಕೈಯಾಗ ಅನ್ಬೇಡ್ರಿ, ಮಂದಿ ತಪ್ಪು ತಿಳ್ಕೊತಾರ.
ಇರ್ಲಿ ಬಾ, ಒಳಗ್ ಹೋಗೋಣ. ಬಾ. ಏ ಹಂಗ ನಿಂತಿಯಲ್ಲೇ, ಬಾ ಒಳಗ್ ಬಾ, ಒಳಕೊಂಡಿ ಹಾಕು ಬಾ.
ಸೊ ಎಟ್ರೆ ಹುಚ್ಚದಿ ಮಾರಾಯನಿ, ಒಳ್ಕೊಂಡೆ ಯಾಕೆ ನಾನು ನಿನ್ ಮುಂದೆ ಕುಂದ್ರಲಿ, ಒಳಗೆ ಉಳಿಯಂಗಿಲ್ಲ.
ಏ ಹೌದಲ್ಲ, ಹೊರಗಿನ ಕೊಂಡಿ ಹಾಕೊಳ್ಳೆ, ಹೊರಗಿನ ಕೊಂಡಿ ಆಪ.